ಈ ಕಡೆ ಮಂದಿ ಭಾಳ ಹುಷಾರೈತಿ ಮತ್ತೆ ಈ ಕಡೆ.
ಇಲ್ಲ, ಎರಡು ಮೇಳವ್ರು ನೋಡ್ರಿ, ಒಟ್ಟ ಬಾಳ್ ಬಾರ್ಸಾಡಕ್ ಹೋಗ್ಬ್ಯಾಡ್ರಿ, ಒಂದ್ ಸ್ವಲ್ಪ ಬಾರ್ಸ್ರಿ. ನಾ ಏನ್ ನಿಮ್ಗ್ ಬ್ಯಾಡ ಅನ್ನಂಗಿಲ್ಲ, ಒಂದ್ ಸ್ವಲ್ಪ ಅಟ್ಟ ಬಾರಿಸ್ದವ್ರನ್ನ ದಡಗನ ಕಟ್ ಮಾಡಿದವ್ರು ಒಂದ್ ನುಡಿ ಒಂದೇ ಸರ ಅಂದ ಮಾರ್ಗ ಅಂತಿ. ದಯವಿಟ್ಟು ಎರಡು ಮೇಳವ್ರು ಹಾಡಾಕ್ ಹೋಗ್ಬ್ಯಾಡ್ರಿ.
ಹೌದು.
ಹದಿನೈದು ನಿಮಿಷ ಮುಗಿಯಂಗಿಲ್ಲ. ಹಾ, ಇಪ್ಪತ್ತು ನಿಮಿಷ.
ಏ ಹಾ ಹಾ
ಹಾ, ಆಯ್ತಡ್ರಿ, ಇಪ್ಪತ್ತು ನಿಮಿಷ, ಇಪ್ಪತ್ತು ನಿಮಿಷದಾಗ ಮುಗಿಸ್ರಿ. ಹಾ ಹಾ
ಹಾ ಮುದುಕ್ಯ ಬಾ ಬಾರ್ಸಾಡ್ದ ಎಟ್ಟು ಟಪ್ ಕುಡ್ಕುಡು ಟುಮ್ ಮುಗೀತು ಇಟ್ಟೆ.
ನೋಡ್ರಿ, ಪಟಾಕ್ಷಿ ಬಡ್ಡ್ಯಾಗ ಹಚ್ಚಿರ ಬಡ್ಡ್ಯಾಗ ಟಪ್ ಅನ್ಬಾರ್ದ, ಅದು ಮ್ಯಾಲ ಹೋಗಿ ಟಪ್ ಅಂತೈತಿ ಅದು.
ಹಾ ರೀ ಹಾ ರೀ. ಹಾ ಮತ್ ಮ್ಯಾಲ ಮತ್ತೆ ಹೊಳೆ ಬರ್ತೈತೇನ್ರಿ ಅದು ಮ್ಯಾಲ ಅನ್ಬೇಕಲ್ಲ.
ಅದು ಮ್ಯಾಲ ಹೋಗತ್ತಲ್ಲ ಅಷ್ಟೇ.
ಹೌದು, ಓಕೆ ಓಕೆ ಓಕೆ. ಒಟ್ಟು ಟಪ್ ಹತ್ತೈತಳ ಅದು ಎಲ್ರಿ ಹತ್ತೈತಿ ಒಟ್ಟು.
ಹಲೋ ಹಲೋ ಹಲೋ. ಯಾವ
ಹೌದು
ಕಡಕೋಳ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು
ಹೌದಪ್ಪ ಹೌದು.
ಯಾವ ಕುಂಚನೂರ್ ಅನ್ನಾಗೊಮ್ಮೆ ಜೋರಾ ಚಪ್ಪಾಳಿ ಕೊಡ್ರಿ, ಕುಂಚನೂರ್ ಅನ್ನಾಗೊಮ್ಮೆ ಜೋರಾ ಚಪ್ಪಾಳಿ ಕೊಡ್ರಿ. ದೈವೆಲ್ಲ ಕೂಡಿ ಹಾಲುಂಡ ದೈವ.
ಹಾ ಹೊಡ್ರಿ. ಹಾ ಮೊದಲ ಕುಂಚನೂರು ಹುಲಿಗೆ ಹೊಡ್ರಿ ಟಾಳಿ.
ವಕ್ರ ತುಂಡ ಮಾಕಾಯ ಸೂರ ಕೋಟೆ ಸಮಪರಭ ನಿರವಿಘ್ನಂ ಕುರುಮೆ ದೇವ ಸರ್ವ ಕಾರ್ಯೇಶು ಸರ್ವ ಕಾರ್ಯೇಶು ಸರ್ವ ಕಾರ್ಯೇಶು ಎನ್ನುತ್ತ ಓಮ ಗುರುರ ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪ್ರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮ ಎನ್ನುತ್ತ
ಹೌದ್ರಿಪ್ಪ ಹೌದು. ಎನ್ನುತ್ತಾ ಎನ್ನುತ್ತಾ
ಪ್ರಪ್ರಥಮದಲ್ಲಿ ಬಂದು
ಪ್ರಥಮದಲ್ಲಿ ಬಂದು
ಯಾವ ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಯಾಳೆ ಯಾಳೆಗೆಲ್ಲ ಅನ್ನ ನೀರವನ್ನು ಹಾಕಿ ಸಾಕಿ ಸಲುವಿರ್ತಕ್ಕಂಥ
ಯಾರಪ್ಪ ನನ್ನಪ್ಪ ಅವರು
ಆ ನನ್ನಪ್ಪ ಪರಮಾತ್ಮನ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಸಲ್ಲಿಸಿಕೊಂಡು
ಯಾವ ಅದೇ ಪರಮಾತ್ಮನ ಗುರುವಿನ ಸೇವೆಯನ್ನ ಹಗಲಿಗೆ ಹಗಲ ಸೇವೆಯನ್ನ ಮಾಡಿ ರಾತ್ರಿಗೆ ಸೇವೆಯನ್ನ ಮಾಡಿ ಸಾಣಿಗೆ ಬೇರಾಗಿ ಸೌದು ಶ್ರೀಗಂಧದ ಕಡ್ಡಿಯಾಗಿ ನೆವೆದಿರತಕ್ಕಂತ
ಹೌದ್ ಯಾರಪ್ಪ ಅವರು
ಏಳು ಯುಗದಲ್ಲಿ ಗುರುವಿನ ಸೇವೆಯನ್ನ ಮಾಡಿ ಏಳನೇ ಅವತಾರದಲ್ಲಿ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನಲ್ಲಿ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಪುಣ್ಯದ ಜಾಗವಾಗಿರ್ತಕ್ಕಂಥ
ಸುಕ್ಷೇತ್ರ ಯಾವುದಪ್ಪ ಅದು ಗ್ರಾಮ
ಮುಮ್ಮೆಟ್ಟ ಗುಡ್ಡದಲ್ಲಿ ವಾಸಗದಿರತಕ್ಕಂಥ ನನ್ನಪ್ಪ ಅಮೋಘ ಸಿದ್ಧನ ಪವಿತ್ರ ಪದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಯಾರಪ್ಪ ಅವರು ಸಲ್ಲಿಸಿಕೊಂಡು
ಯಾವ ಅಮೋಘ ಸಿದ್ಧನ ವರವಿನ ಮಕ್ಕಳನ್ನಿಸಿಕೊಂಡಿರ್ತಕ್ಕಂಥ ಮೂರು ಮಂದಿ ಮಠಕ್ಕೆ ಬಂದಿರತಕ್ಕಂಥ ಯಾರು ಅಂತ ಕೇಂದ್ರ ಮಾಧವ ಮಳವಣ್ಣ ಮಾಯದ ಮಗ ಮಾಧವಲಿಂಗ ತೇರವಾಡದ ಮಂಗರಾಯ ಕರ್ಣಿ ಮಲಕಾರಿಸಿದನ ಪವಿತ್ರ ಪದಕ್ಕ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಹಾ ಯಾರಪ್ಪ ಅವರು ಯಾರಪ್ಪ ಅವರು ಸಲ್ಲಿಸಿಕೊಂಡು
ಇನ್ನು ಅಮೋಘ ಸಿದ್ಧನ ಪದ್ಮಾವತಿಯ ಉದರದಲ್ಲಿ ಜನಿಸಿ ಬಂದಿರತಕ್ಕಂಥ ನಾಲ್ಕು ಮಂದಿ ಕಾರಿಕ ಭಂಡಾರದಿಂದ ಹುಟ್ಟಿ ಬಂದಿರತಕ್ಕಂಥ ಅವತಾರದ ಅವಧೂತ ಸಿದ್ಧ ದೇವೇಂದ್ರ ಬಿಳ್ಯಾನ ಸಿದ್ಧ ಆಚಾರ್ಯಗೌಡ ಸೋಮನ ಮುತ್ಯ ಕಡಿಹುಟ್ಟ ಕಣ್ಣ ಮುತ್ಯ ಇದರಲ್ಲೂ ಒಬ್ಬ ಹೆಣ್ಣುಮಗಳು ಹುಟ್ಟಿ ಬಂದಿರತಕ್ಕಂತ
ಯಾರಪ್ಪ ಇವರು ಯಾರಪ್ಪ ಇವರು ಹಾ ಹಾ ಯಾರಪ್ಪ ನನ್ನ ತಾಯಿ?
ನನ್ನ ತಾಯಿ ರೆಬಕಾ ತಾಯಿ ಪವಿತ್ರ ಪದಕ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಯಾವ ನಾಲ್ಕ ಮಂದಿಗೆ ತಾಯಿ ಅನಿಸಿಕೊಂಡು ಇಪ್ಪತ್ತ ಒಂದು ಮಂದಿಗೆ ಆಯಿ ಅನಿಸಿಕೊಂಡು ಅರಿಕಿನ ಅರಿಗೇರಿ ಅರಿವಿನ ಮನೆಯೊಳಗಿದ್ದಿರ್ತಕ್ಕಂತ ಯಾರು ಅಂತ ಕೇಳಿದ್ರೆ ನನ್ನ ತಾಯಿ ಅನಿಸಿಕೊಂಡಿರ್ತಕ್ಕಂಥ ಪದಮಾದೇವಿ ಪವಿತ್ರ ಪದಕ್ಕ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಸಲ್ಲಿಸಿಕೊಂಡು ಯಾರಪ್ಪ ಅವರು? ಸಲ್ಲಿಸಿಕೊಂಡು
ಯಾವ ಇಪ್ಪತ್ತ ಒಂದು ಮಂದಿ ಧರ್ಮರು ಇಪ್ಪತ್ತ ಒಂದು ಮಂದಿ ಹೊಟ್ಟೆಲೆ ನೂರ ಒಂದು ಮಂದಿ ನೂರ ಒಂದು ಮಂದಿ ಹೊಟ್ಟೆಲೆ ಸಾವಿರದ ಏಳ್ನೂರು ಸಿದ್ಧರಿಗೆ ಕೂಡ
ಸಾವಿರದ ಏಳ್ನೂರು ಶತಕೋಟಿ ಸಿದ್ಧರಿಗೆ
ಭಕ್ತಿಯ ಪೂರ್ವಕವಾಗಿ ಪ್ರಣಾಮ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಯಾವ ಸುವರ್ಣ ಕರ್ನಾಟಕದಲ್ಲಿ ಬೆಂಗಳೂರು ರಾಜ್ಯದ ಬೆಳಗಾವಿ ಜಿಲ್ಲೆ ರಾಮದೂರು ತಾಲೂಕಿನಲ್ಲಿ ಪುಣ್ಯದ ಪವನ ಕ್ಷೇತ್ರದಲ್ಲಿ ವಾಸಗೈದಿರ್ತಕ್ಕಂಥ
ಹೌದಪ್ಪ ಹೌದು. ಯಾವುದಪ್ಪ ಇದು ಗ್ರಾಮ?
ಯಾವ ಕಡಕೋಳ ಪುಣ್ಯದ ಅಡವಿ ವಸ್ತಿಯಲ್ಲಿ ವಾಸಗೈದಿರ್ತಕ್ಕಂಥ
ಯಾರಪ್ಪ ಇವರು?
ನನ್ನಪ್ಪ ಸಿದ್ದರಾಯ ಮುತ್ತನ ಪವಿತ್ರ ಪದಕ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಕುರುಗೋಟೆ ಗ್ರಾಮದಲ್ಲಿ ವಾಸಗೈದಿರತಕ್ಕಂಥ ನನ್ನಪ್ಪ ಮ್ಯಾಳಿಗೆ ಅರಾಧೆ ದೇವರೆನಿಸಿಕೊಂಡಿರ್ತಕ್ಕಂಥ ಆ ನನ್ನ ಅಮೋಘ ಸಿದ್ಧನ ಪವಿತ್ರ ಪದಕ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಯಾವ ಇವತ್ತಿನ ದಿವಸ ಕಡಕೋಳ ಗ್ರಾಮದಲ್ಲಿ ಅಡವಿ ವಸ್ತುಳಗ ಬಂದ ಕೂಡಿರ್ತಕ್ಕಂಥ
ಸಲ್ಲಿಸಿಕೊಂಡು ಸುಕ್ಷೇತ್ರ ಯಾರಪ್ಪ ನನ್ನಪ್ಪ? ಯಾರಪ್ಪ ಇವರು? ಸಲ್ಲಿಸಿಕೊಂಡು ಸರ್ ಇದು ಕಡ್ಕೊಳಲ್ರಿ ಇದು.
ಕಟಕೋಳು
ಹಾ ಕಿಲ್ಲೈತು ಹುಲಿ.
ಮಿಸ್ಟೇಕ್ ಆಗೈತಿ ಒಂದು ಅಕ್ಷರ.
ಅಚ್ಚ ಕಡೆ ಅವರು ಬಂದ್ರು ಕಡ್ಕೊಳಂದ್ರಿ, ನೀವು ಕಡ್ಕೊಳಂದ್ರಿ, ಕಡ್ಕೊಳಲ್ಲ ಇದು.
ಯಾಕಂದ್ರ ಒಂದ್ ಅಕ್ಷರ ನಮ್ಮ ಬಾಯಾಗ ಸಿಕ್ಕ ಟ ಆಗೋದು ಹೋಗಿ ಅದು ಡ ಆಗ್ಲಕತ್ತೈತಿ.
ಹೌದಾ? ಡ ಮಾಡಬೇಡ್ರಿ ಅಂದ್ರೆ ಪೂರ್ತಿ ಮಂಗಳಾರತಿ ಆಗುತ್ತಾನ ಟ ಮಾಡ್ರಿ ಅದನ್ನ.
ಅದಕ್ಕ ಈ ಪುಣ್ಯದ ಪಾವನ ಕ್ಷೇತ್ರದಲ್ಲಿ ಅಡವಿ ವಸ್ತಿಯಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ, ಅಕ್ಕ ತಂಗಿಯಂದ್ರಿಗೆ, ಅಣ್ಣ ತಮ್ಮಂದ್ರಿಗೆ, ಜ್ಞಾನ ಪಂಡಿತರಿಗೆ
ಹೌದು. ಯಾರಪ್ಪ ಅವರು? ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ
ಯಾವ ಕುರುಗೋಟ ಕಲಾಗಾಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಯಾಕಂದ್ರೆ ಮಾಡೋಣ ಈಗಾಗಲೇ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ಮಾತಾಡೋದಾಗಿರಬಾರದು, ಸಿಂಗಲ್ ಪಲ್ ಹಾಡೋದಾಗಿರಬೇಕು, ಬಾರ್ಸಾಡೋದು ಕಡಿಮೆ ಆಗಿರಬೇಕು.
ಹೇಳಿ ಹೇಳಿ. ಯಾಕ್ರಿ ಸರ?
ಯಾಕಂದ್ರೆ ಇದು ಬೆಳಗಾವ ನಾಡ ಕರದಂಟದ ನಾಡ ಅಂದಾರ ಇದಕ್ಕೂ,
ಆಹಾ ಏ ಅಂದಾರಪ್ಪ ಅಂದಾರ, ಬರೇ ಕರ್ದಂಡ್ ಸಿಗ್ತತಿ ಕಾಡಿ.
ಹೌದಿಲ್ಲ?
ಹೌದು
ಅಂತ ಇವತ್ತಿನ ದಿವಸ ಕರದಂಟ ನಾಡಿಗೆ ನಾವು ಬಂದೇವಂದ್ರ
ಹೌದು, ನಮ್ದು ಒಂದು
ಪೂರ್ವ ಜಲಮದ ಪುಣ್ಯ ಐತಿ ತಮ್ಮ.
ಪುಣ್ಯ ಐತಪ್ಪ, ಐತಿ ಐತ್ರಲ್ಲ.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಕಮಿಟಿ ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ನಿರ್ಣಯಬದ್ಧವಾಗಿ ನಾವು ನಡಿಬೇಕಾಗ್ಯದ.
ಏ ನಡಿಬೇಕು, ಅಡ್ಡು ಮೇಳವ್ರು ನಡಿಬೇಕಾಗ್ಯದ.
ಇವತ್ತಿನ ಯಾವ ಕಟಗೋಳ ಗ್ರಾಮದಲ್ಲಿ ಕಡಕೋಳ ಗ್ರಾಮದಲ್ಲಿ ಮಿಸ್ಟೇಕ್ ಕುಂಡದ ಮಾಡೋಣ ಅದು ಯಾಕಂದ್ರೆ ಭಯ ಕುತ್ತ ಬಿಟ್ಟೈತಿ ಈಗ ಅದು.
ಹೌದಪ್ಪ ಹೌದಾ. ನಿಮ್ಗೆ ಹೆಂಗ್ ಕುಂಡದ ಚಜ್ಜಿ ರೊಟ್ಟಿ ಜೋಳದ ರೊಟ್ಟಿ ಬಿದ್ದಾವು?
ನಿಮ್ ಕುಂಡ್ರದಲ್ಲ ಅದು. ತುಸು ರೊಟ್ಟಿ ಕಮ್ಮ ಆದ್ರೆ ಕುಂಡಿರ್ತಿತ್ತು ಬಾಯಾಗ.
ಹೆಂಗತಿ?
ಹೌದು, ಕಟ್ಕೋಳ.
ಅದಕ್ಕ ಇರ್ಲಿ ಮಳವಣ್ಣ.
ಹೌದು. ಹೌದಪ್ಪ.
ಇವತ್ತಿನ ದಿವಸ ಯಾವ್ಯಾವ ಊರದ ಮ್ಯಾಲ ಎಲ್ಲಿಂದ ಬಂದಾವ ಅಂತಕ್ಕಂತ ಈಗಾಗಲೇ ನಮ್ಮ ಮುಗಳಾಳದ ಸುಮಿತ್ರಕ್ಕವರಾಗಿರ್ತಕ್ಕಂಥ ಎಲ್ಲರಿಗೂ ಪ್ರತಿಪಾದನೆ ಮಾಡಿ ಕೊಟ್ಟಾರತ್ತಮ್ಮ.
ಹೌದು. ಏ ಎಲ್ಲ ಮ್ಯಾಳ ಪರಿಚಯ ಮಾಡಿ ಕೊಟ್ಟಾರ ಈಗಾಗಲೇ.
ನಾವೇನು ಹೇಳ ಬಾಳುದ್ರಂತ ಇಲ್ಲ.
ಇಲ್ಲಪ್ಪ ಇಲ್ಲ.
ಇಲ್ಲಿ ಕಮಿಟಿ ಹಿರಿಯರು
ಹೌದು, ಏನು ಒಂದು ಕಿವಿ ಮಾತು ಹೇಳ್ಯಾರು?
ಏನ್ ಹೇಳಿದ್ರು ಅಂತ ಕೇಳಿದ್ರೆ ಮಾಡೋಣ.
ಏನಪ್ಪ?
ಇವತ್ತಿನ ದಿವಸ ಇಲ್ಲಿ ಬಂದ ಕೂಡಿರ್ತಕ್ಕಂಥ ಭಕ್ತರು ಬಂದಾರ.
ಹೌದು.
ಇಲ್ಲಿ ಅಡವಿ ವಸ್ತಿ ಒಳಗ ಸಿದ್ದರಾಯ ಮುತ್ತ ದೇವರದಾನು.
ದೇವ್ರದಾನು ಮತ್ತು ಭಕ್ತರು ಬಂದಾರ ಎಲ್ಲಾರು.
ಏನ ಬಂದಿರತಕ್ಕಂತ ಭಕ್ತರೇನ ಶ್ರೇಷ್ಠ,
ಏನು ಗುಡ್ಯಾಗ ಕೂತಂತ ದೇವ್ರ ಶ್ರೇಷ್ಠ
ದೇವರ ಶ್ರೇಷ್ಠ ಅಂತಕ್ಕಂಥ ಎರಡ ಪಾಲಗಳನ್ನ ಇಟ್ಟಾರ.
ಇಟ್ಟಾರ ಅವ್ರು. ಹೌದು.
ಮಾಡೋಣ ನಮ್ಮ ಪಾಲಿಗೆ ಯಾವ್ದು ಇರ್ಲಿ ಅಂತ ಕೇಳಿದ್ರ ಎಡ್ಡು ಹಿಡ್ಕೊನು ಮತ್ ಮುಗುಳಾಳಕ್ಕ ಯಾವ್ದು ಬಿಡುದು
ಎಡ್ಡು ಹಿಡ್ಕೋರಿ ನೀವು. ಅಕ್ಕಾಗ ಮೈಕ್ ಕೊಟ್ಟು ಬಿಡುದು.
ಇರ್ಲಿ.
ಹೌದು, ಯಾವ್ದು ಹಿಡಿತೀರಿ?
ಅದಕ್ಕೆ ನಮ್ಮ ಪಾಲಿಗೆ ಯಾವ್ದು ಇರ್ಲಿ ಮಾಡೋಣ ಅಂತ ಕೇಳಿದ್ರ ಭಕ್ತನ ಭಕ್ತರಂತಕ್ಕಂಥ ನಮ್ಮ ಪಾಲಿಗೆ ಇರ್ಲಿ.
ಯಾವ್ದಪ್ಪ? ಇಲ್ಲಿ ಎಲ್ಲಾ ಕೂಡಿರ್ತಕ್ಕಂತ ಭಕ್ತರು ನಮ್ಮ ಪಾಲಿಗಿರ್ಲಿ.
ಹೌದಾ?
ಹೌದು.
ಯಾಕಂದ್ರ ಆ ನಮ್ಮ ಮುಗುಳ್ಯಾಳದ ಸುಮಿತ್ರಕ್ಕ ಮುಂದಿನ ಸಂದಿನೊಳಗ ಮುಂದಿನ ಸಂದಿನೊಳಗ ದೇವ್ರ.
ಹೌದು. ಹೌದಪ್ಪ, ಹೌದು. ಹೌದು.
ಹೌದಾ?
ದೇವ್ರು ಏನೇನು ಪವಾಡ ಮಾಡ್ಯಾನ.
ಅಷ್ಟೇ ಹೇಳೋಂಗಿಲ್ಲ.
ಹೌದಾ?
ದೇವರ ಯಾವ ರೂಪದಲ್ಲಿದ್ದಾನ, ಯಾರಿಗೆ ಯಾವ ರೂಪದೊಳಗೆ ಕಾಣ್ಯಾನ, ಯಾರಿಗೆ ಎಲ್ಲಿಗೆ ದರ್ಶನ ಕೊಟ್ಟಾನ, ಯಾರಿಗೆ ಬಂದು ಭೇಟಿಯಾಗ್ಯಾನು.
ಹೊಯ್ದುಲಿ ಹೊಯ್ದುಲಿ ಹಾ. ಹೌದು.
ಭರಿಸೆ ಸುಮ್ ಸುಮ್ಮನೆ ದೇವ್ರ ಗುಡಿಯಾಗದಾನಂದ್ರಿಲ್ಲ.
ಹೌದು. ಹೌದು.
ಇದೇ ರೂಪದಾಗ ಹಿಂಗೆ ಕಾಣ್ತಾನ ದೇವ್ರ.
ಏ ಅದು ಕಾಣ್ತಾನಲ್ಲ.
ದೇವರ ಯಾವ ರೂಪದೊಳಗದಾನು, ಯಾರಿಗೆ ಕಂಡಾನ ಯಾರಿಗೆ ಕಂಡಿಲ್ಲ
ಹೌದು. ಯಾರಿಗ್ ಕಂಡಾನ, ಯಾರಿಗ್ ಭೇಟಿಯಾಗಾನ, ಯಾರಿಗ್ ಏನೇನು ಕೊಟ್ಟಾನ. ಆ ಹೋಗಿ ದುಬ ದುಬ್ಬದಾಗ ಹೂ ಹೋಗಿ ತಲೆಯಾಗ ಹೋಗಿ ಬೇಡ, ದುಬ್ಬದ ಹೋಗಿ ಪಾಡಕತ್ತಿ.
ಅಂತಕ್ಕ
ಹೌದು.
ಅದಕ್ಕ ಮಾಡೋಣ.
ಹೌದಪ್ಪ, ಹೌದು.
ಅದಕ್ಕಿರ್ಲಿ.
ಹೌದು.
ಯಾಕಂದ್ರೆ ಹೇಳ್ಯಾರತ್ತಮ್ಮ ಅವರು, ಎಟ್ಟ ನೀವು ಹಾಸ್ಯ ಮಾಡ್ತೀರಿ, ಎಟ್ಟ ಇಲ್ಲಿ ಜನಪದ ಹಾಡ್ತೀರಿ.
ಹೌದು, ಹೇಳ್ಯಾರಲ್ಲ. ಅಟ್ಟ
ಯಾಕಂದ್ರೆ ಇದು ಹೆಣ್ಣಗಂಡ ಹರದೇಶಿನಾಗೇಶಿ ಗೊತ್ತಕ್ಕದ.
ನಾ ಹಾ ನಾ ಹೇಸಿ ನೀ ಹೇಸಿ ಈ ಕಡೆ ಸೈಡ್.
ಹಾ, ಅದಕ್ಕ ಇರ್ಲಿ.
ಹೌದು.
ಬಾಳೆನ ಮಾತಾಡ್ಲಾರ್ದೆ ಬಾಳೆನ ಮಾತಾಡ್ಲಾರ್ದೆ ಭಕ್ತರ ಪಾಲ ಹಿಡ್ಕೊಂಡೇನಿ.
ಹೌದಪ್ಪ. ಹೌದು.
ಹೌದಿಲ್ಲ?
ಹಿಡ್ಕೊಂಡ ಕರೆ ಮಡ್ಡಿ ಪಾ ಮಡ್ಡಿ ಹೊಲಾನ ಹಿಡಿದ್ರಿ ನೀವು. ಅಚ್ಚಿಗೆ ಅಕ್ಕ ಚಲೋ ಹೊಳಸಾಲ ಹೊಲಾನ ಕೊಟ್ಬಿಟ್ರಿ, ಕರಿ ಹೊಲ.
ಇರ್ಲಿ, ಮಡ್ಡಿ ಹೊಲ ನಮ್ಮ ಪಾಲಿಗೆ ಇರ್ಲಿ.
ಹೌದು. ಹೌದು, ಇರ್ಲಿ.
ಯಾಕಂದ್ರ ಹಿಂದೆ ಹಿರಿಯರ್ ಹೇಳ್ಯಾರತ್ತಮ್ಮ, ಮಡ್ಡಿ ಹೊಲದೊಳಗ ಬಂಗಾರ ಕಡ್ಡಿ ಬೆಳೀತದ ಹೇಳ್ಯಾರ.
ಹೌದು. ಏನತ್ತಪ್ಪ? ಏ ಬೆಳಿತದ ಬೆಳಿತದ, ಮಡ್ಡಿ ಹೋಗಿ ಬಂಗಾರ ಕಡ್ಡಿ ಆಗ್ತದ ಒಂದಿನ.
ಇವತ್ತಿನ ದಿವಸ ಎಷ್ಟ ನನಗ ಜ್ಞಾನಕ್ಕ ಗುರುವ ಉಪದೇಶ ಕೊಟ್ಟ ನೋಡು, ಅಟ್ಟ ಪ್ರಯತ್ನ ಮಾಡಿ ಭಕ್ತರದ ಹೆಚ್ಚ ಪಾಲ ಮಾಡೋದು ನನ್ನ ಕರ್ತವ್ಯ ಐತಿ.
ಹೌದಾ? ಹೌದು. ಅಟ್ ಪ್ರಕಾರ
ಬಾಳೆನ ಮಾತಾಡ್ಲಾರ್ದೆ ಮುಂದಿನ ಅಕ್ಕ ಸಂದಿನೊಳಗೆ ಹೆಂಗ ಮಾತಾಡ್ತಾಳೆ, ಯಾವ ರೊಟೇಷನ್ ಹಿಡಿತಾಳ ನೋಡ್ಕೊಂಡು ಅವ್ರ ರೀತಿ ಹೆಂಗ ದೇವರಲ್ಲಿ ಕಡಿಮೆ ಆಗ್ತಾರ, ಭಕ್ತಿ ಹೆಂಗ ಹೆಚ್ಚಿಗೆ ಆಗ್ತಾ ಅಂತಕ್ಕಂಥ ಮುಂದಿನ ಸಂಧಿಗೆ ಮಾತಾಡೋತಮ್ಮ.
ಆ ರೀತಿ ಹಾ ಹಾ ಹೌದಾ?
ಅದಕ್ಕೆಲ್ಲ ಅದಕ್ಕಿರ್ಲಿ. ನನ್ನೆಡ ತೊದಲು ಗಲಪುರಮ್ಮನ ಕೊಟ್ಟ ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗ ಚಾನ್ಸ್ ಕೊಟ್ಟೆ ಬಿಡುತ್ತಮ್ಮ.
Okay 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 D J sound system ಕಟ್ಕೋಳ್ ಕಟ್ಕೋಳ್.